ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಭೀಮ್ ಕೊರೆಂಗಾವ್ ವಿಜಯೋತ್ಸವ ಆಚರಣೆ. ಗಂಗಾವತಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ದಿನಾಂಕ ಒಂದರಂದು ಬುಧವಾರದಂದು ಅಂಬೇಡ್ಕರ್ ಪುತ್ಥಳಿಯ ಬಳಿ ಭೀಮ್ ಕೊರೆಂಗಾವ್ ವಿಜಯೋತ್ಸವ ಆಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹುಲಗಪ್ಪ ಮಾಗಿ, ಕೆ ಅಂಬಣ್ಣ, ಬಸವರಾಜ್ ಚಲವಾದಿ, ಚಂದ್ರಶೇಖರ್ ಸೇರಿದಂತೆ ಹುಸೇನಪ್ಪ ಹಂಜಿನಾಳ, ಮುಖಂಡ ರಾಜು ನಾಯಕ್, ದೇವಪ್ಪ ದೇವರಮನಿ, ನಾಗರಾಜ್ ಸ್ವಾಮಿ ಇತರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ನಡೆಸುವುದರ ಮೂಲಕ ವಿಜಯೋತ್ಸವಕ್ಕೆ ಸಂಬಂಧಿಸಿದಂತೆ ವಿವಿಧ ಘೋಷಣೆಗಳನ್ನು ಕೂಗಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಹುಲಗಪ್ಪ ಮಾಗಿ ಮಾತನಾಡಿ, ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಮಹಾರಾಷ್ಟ್ರದ ಪೇಶ್ವೆಗಳ ವಿರುದ್ಧ ನಡೆಸಿದ ಸಮಾನತೆ ಹಾಗೂ ಸ್ವಾಭಿಮಾನಕ್ಕಾಗಿ ನಡೆದ ಹೋರಾಟದಲ್ಲಿ ವಿಜಯ ಸಾಧಿಸಿದ ಹಿನ್ನೆಲೆಯಲ್ಲಿ ಇಂದಿಗೆ ಇನ್ನೂರ ಏಳು ವರ್ಷಗಳು ಗತಿಸಿವೆ. ಅಂತಹ ಪೇಶ್ವೆಗಳ ವಿರುದ್ಧ ಹೋರಾಟಕ್ಕೆ ರಾಕೇಶ್ ಸರ್ಕಾರ ಸಹ ಒಪ್ಪಿಗೆ ಸೂಚಿಸಿದ ಪ್ರಯುಕ್ತ ಅಂದಿನ ಸಮಾಜದಲ್ಲಿರುವ ಅನಿಷ್ಟ ಪದ್ಧತಿಗಳ ವಿರುದ್ಧ ನಡೆದ ಹೋರಾಟದಲ್ಲಿ ಮೂವತ್ತೈದಕ್ಕೂ ಅಧಿಕ ಹೋರಾಟಗಾರರು ವೀರ ಮರಣವನ್ನು ಹೊಂದಿದ್ದಾರೆ. ಭಾರತ ಸ್ವಾತಂತ್ರ್ಯವಾದ ಬಳಿಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭೀಮ್ ಕೊರೆಂಗಾವ್ ಪ್ರದೇಶದಲ್ಲಿ ತ್ಯಾಗ ಬಲಿದಾನದ ಸ್ಮಾರಕವನ್ನಾಗಿ ಅವಕಾಶವನ್ನು ಕಲ್ಪಿಸುವುದರ ಮೂಲಕ ಸಂವಿಧಾನದಲ್ಲಿ ಸಮಾನತೆ, ಸ್ವಾತಂತ್ರ್ಯತೆ, ಭ್ರಾತೃತ್ವ, ಸಾಮಾಜಿಕ ನ್ಯಾಯ ಹಾಗೂ ಕಂದಚಾರ, ಅಜ್ಞಾನ, ಮೂಢನಂಬಿಕೆ, ಅಜ್ಞಾನ ತಡೆಯುವಲ್ಲಿ ದಲಿತರಿಗೆ ವಿಶೇಷ ಅವಕಾಶಗಳನ್ನು ಕಲ್ಪಿಸುವುದರ ಮೂಲಕ ಸಾಮಾಜಿಕ ನ್ಯಾಯ ನೀಡುವಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮಹಾ ಮಾನವತಾವಾದಿಯಾಗಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು ಪಾಲ್ಗೊಂಡಿದ್ದರು.
ಮೊಟ್ಟ ಮೊದಲಿಗೆ ಭಾರತೀಯ ಜನಾಂಗದ ಎಲ್ಲ ಮಹಾನ್ ಸೈನಿಕರಿಗೆ ಕೊರೆಗೋ ವಿಜಯೋತ್ಸವದ ಶುಭಾಶಯಗಳನ್ನು ಹೇರುತ್ತಾ, ಎರಡ್ ಹದಿನೆಂಟುನೂರ ಹದಿನೆಂಟನೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಂದು ಏನು ವಿಜಯೋತ್ಸವವನ್ನು ಆಚರಿಸ್ತಾ ಇದೀವಿ. ಆ ಯುದ್ಧವನ್ನ ಗೆದ್ದು ಬಂದಂತ ಹಿನ್ನೆಲೆಯಲ್ಲಿ ಪೇಶ್ವರಿಗೂ ಮತ್ತು ಬ್ರಿಟಿಷರಿಗೆ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಬ್ರಿಟಿಷರು ಮಹಾರ್ ಸೈನಿಕರನ್ನ ಬಂದು ಕೇಳಿದಾಗ, ಪೇಶ್ವರು ನಿಮ್ಮ ಎಲ್ಲರಿಗೆ ದಲಿತ ಜನಾಂಗದವರಿಗೆ, ಮಹಾ ಜನಾಂಗದವರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ, ಅವರ ವಿರುದ್ಧವನ್ನ ಅವರ ವಿರುದ್ಧ ನಾವು ಯುದ್ಧವನ್ನ ಸಾರೋಣ, ನೀವು ನಮ್ಮ ಜೊತೆ ಕೈ ಜೋಡಿಸಿ ಅಂತೇಳಿ ಬ್ರಿಟಿಷರು ಕೇಳಿಕೊಂಡಾಗ ಅಲ್ಲಿರುವಂತಹ ಮಹಾರ್ ಸೈನಿಕರು ಸಿದ್ದನಾಥ್ ನಾಯಕ್ ಆಗ್ಲಿ ಅಥವಾ ಇನ್ನು ಇತರ ಎಲ್ಲ ಮಹಾರ್ ಸೈನಿಕರು, ಇಲ್ಲ, ನಾವು ಭಾರತೀಯರು ಒಂದೇ, ನಾವು ಏನಿದ್ರು ಒಂದೇ, ನಾವು ನಿಮ್ಮ ವಿರುದ್ಧವನ್ನ ನಾವು ಹೋರಾಡುತ್ತೀವಿ ಹೊರತು ನಮ್ಮ ದೇಶದ ಯಾವುದೇ ವ್ಯಕ್ತಿ ಯುದ್ಧ ಜೊತೆಗೆ ಯುದ್ಧ ಮಾಡಲ್ಲ ಅಂತ ಹೇಳಿ ಕಸಿ ಸಿದ್ದನಾಥ್ ಅವರು ಬ್ರಿಟಿಷ್ ಏನು ಬ್ರಿಟಿಷರಿಗೆ ಹೇಳಿದಾಗ ಅವಾಗ ಹೇಳ್ತಾರೆ, ಇಲ್ಲ ಇಲ್ಲ, ನೀವು ತಪ್ಪು ದಾರಿಗೆ ಹೋಗ್ತಾ ಇದ್ದೀರಿ, ವಿಚಾರ ಮಾಡ್ರಿ ಅಂತ ಹೇಳಿದಾಗ, ಆಯ್ತು ನಮಗೆ ಸಮಯವನ್ನು ಕೊಡ್ರಿ ಅಂತ ಹೇಳಿ ಸಿದ್ದನಾಯಕ್ ಕೇಳ್ಕೊಳ್ತಾರೆ. ಒಂದು ದಿನ ಏನು ಪೇಶ್ವೆಯ ಬಾಜಿರಾಯ್, ಎರಡನೇ ಬಾಜಿರಾಯ್ ಅವರಿಗೆ ಹೋಗಿ ಒಂದು ಮಾಹಿತಿಯನ್ನು ಹಾಕ್ತಾರೆ. ನಾವು ನಿಮ್ಮನ್ನ ಭೇಟಿ ಆಗೋಕೆ ಬರ್ತಾ ಇದೀವಿ ಅಂದಾಗ ಆಯ್ತು ಅಂತೇಳಿ ಅವರು ಒಳಗಡೆ ಆ ಕರೀತಾರೆ. ಕರೆದಾಗ ನಾವು ಬ್ರಿಟಿಷರು ನಿಮ್ಮ ವಿರುದ್ಧವನ್ನ ಯುದ್ಧವನ್ನ ಮಾಡ್ಬೇಕಂತೇಳಿ ನಮ್ಮ ಜೊತೆಗೆ ಕೈ ಜೋಡಿಸಿ ಅಂತ ನಮ್ಮನ್ನ ಕೇಳಿದರೆ, ನಾವು ಅದಕ್ಕೆ ಭಾರತೀಯರು ನಾವೆಲ್ಲರೂ ಒಂದೇ, ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದು ಬೇಡ ಅಂತೇಳಿ ಕಸಿ ಓಪನ್ ಆಗಿ ಹೇಳಿದೀವಿ. ಅದಕ್ಕೆ ನೀವು ಜೊತೆಗೂಡಿಸಿದ್ರೆ ಬ್ರಿಟಿಷರ ಜೊತೆಗೆ ನಾವು ಹೋರಾಟ ಮಾಡೋದು ಮಾಡ್ಬೇಕಂತ ಹೇಳಿ ಕಸಿ ಏನು ಸಿದ್ದನಾಯಕ್ ಅವ್ರು ಹೇಳ್ತಾರೆ. ಅವಾಗ ಬ್ರಿಟಿಷ್ ಏನು ಮಹರ್ಷ ಏನು ಪೇಶ್ವಾ ಬಾಜಿರಾಯ ಆದಂತ ಪೇಶ್ವಾ ನಾಯಕರಾದಂತ ಬಾಜಿರಾವ್ ನೀವು ಯಾವ ಜನಾಂಗದವರು ಅಂತ ಕೇಳಿದಾಗ ನಾವು ಮಹಾ ಸೈನಿಕರು, ಮಹಾ ಜನಾಂಗದವರು ಅಂತ ಹೇಳ್ತಾರೆ. ಅವಾಗ ಆ ರಾಜ ಅಲ್ಲಿರುವಂತ ಸೈನಿಕರು ಹೇಳ್ತಾರೆ, ಮೊದಲ ಈ ಇವನು ಇವನನ್ನ ಆಸ್ಥಾನದಿಂದ ಹೊರಗಾಕಿ, ಇವನು ಕುಲಿಗೇಡಿ ದಲಿತ ಅಂತೇಳಿ ಕಸಿ ಅಸ್ಪೃಶ್ಯತೆಯನ್ನ ಏನು ಹುಟ್ಟು ಹಾಕಿದಂತ ಬಾಜಿರಾಯ್ ಅವರು ಪುನಃ ನಮ್ಮ ಮಹಾರ್ ಸೈನಿಕರನ್ನು ಹೊರಗಾಕ್ತಾರೆ. ಆ ಸಂದರ್ಭದಲ್ಲಿ ಮಹರ್ ಮಹಾ ಸೈನಿಕ ಏನು ಮುಖಂಡರಾದಂತ ಸಿದ್ದನಾಯಕ್ ಅವರು ಏರಿಯಾದಲ್ಲಿ ಹೋಗಿ ತಮ್ಮ ಸೈನಿಕರ ಎಲ್ಲರ ಜೊತೆಗೂಡಿ ಇವತ್ತು ನಾವು ನಮ್ಮ ಸ್ವಾಭಿನ ಸ್ವಾಭಿಮಾನಕ್ಕೋಸ್ಕರ ಏನು ಹೋರಾಡಬೇಕಾಗಿದೆ. ಹದಿನೆಂಟುನೂರ ಹದಿನೇಳರಲ್ಲಿ ಈ ಒಂದು ಗುಂಪು ಒಂದು ಚರ್ಚೆಯನ್ನು ಮಾಡಿ ಅವತ್ತು ಬ್ರಿಟಿಷರ ಜೊತೆಗೆ ಕೈ ಜೋಡಿಸಿ ಮೂವತ್ತೊಂದನೇ ತಾರೀಕಿನ ಮಧ್ಯರಾತ್ರಿಗೆ ಒಂದು ಘೋಷಣೆಯನ್ನ ಪೇಶ್ವರರಿಗೆ ಯುದ್ಧ ಮಾಡಲು ಸಾರುತ್ತಾರೆ. ಆ ಸಂದರ್ಭದಲ್ಲಿ ನಮ್ಮಲ್ಲಿರುವಂತ ಏನು ಸೈನಿಕರ ಜೊತೆಗೆ ಪೇ ಏನು ಬ್ರಿಟಿಷರು ಕೈ ಜೋಡಿಸ್ತೀವಿ ಅಂದಾಗ ಬ್ರಿಟಿಷರಿಗೆ ನಮ್ಮ ಮಹಾ ಸೈನಿಕರು ಹೇಳ್ತಾರೆ, ಇದು ನಮ್ಮ ಸ್ವಾಭಿಮಾನದ ಸಂಕೇತ, ನಮಗೆ ಆಗಿರುವಂತ ನೋವು, ನಮ್ಮ ದಲಿತ ಮಕ್ಕಳಿಗೆ ಮತ್ತು ನಮಗೆ ಆಗಿರುವಂತ ನೋವನ್ನ ನಾವೇ ನಮ್ಮ ಭಾರತದಲ್ಲಿ ಜಯ ಗಳಿಸ್ತೇವೆ, ನಿಮ್ಮ ಸಪೋರ್ಟ್ ಬೇಡ ಅಂತೇಳಿ ನಮ್ಮ ಮಹಾರ್ ಸೈನಿಕರು ಹೇಳಿದಾಗ ಆಯ್ತು ಅಂತೇಳಿ ಕಸಿ ನಿಮ್ಗೆ ಏನಾದ್ರೂ ಅವಶ್ಯಕತೆ ಇತ್ತು ಅಂದ್ರೆ ನಾವು ಸಪೋರ್ಟ್ ಇರ್ತೀವಿ ಅಂತೇಳಿ ಬ್ರಿಟಿಷರು ಹೇಳ್ತಾರೆ. ಅದನ್ನು ಒಪ್ಪದೆ ನಮ್ಮ ಮಹಾರ್ ಸೈನಿಕರು ಎರಡ್ ಸಾವಿರದ ಇಪ್ಪತ್ತೆಂಟು ಸಾವಿರದ ಏನು ಸೈನ್ಯ ಹೊಂದಿದಂತ ಪೇಶ್ವ ಪೇಶ್ವ ಗುರು ಪೇಶ್ವಾ ಬಾಜಿರಾಯ ಎರಡನೇ ಬಾಜಿಯವರ ವಿರುದ್ಧ ಮಧ್ಯರಾತ್ರಿಯಲ್ಲಿ ಈ ಯುದ್ಧವನ್ನ ಕೇಳಿ ಕೊರೆ ಕೊರೆಗಾಂವ್ ಯುದ್ಧೋತ್ಸವವನ್ನ ನಮ್ಮ ಮಹಾರ್ ಸೈನಿಕರು ಗೆಲ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಆ ಬ್ರಿಟಿಷರು ಬಂದು ನೀವು ಭಾರತ ದೇಶದಲ್ಲಿ ಇವತ್ತು ಈ ಪಶ್ಚಿಮ ಏನು ದಕ್ಷಿಣ ವಲಯವನ್ನ ನಮಗೆ ಗೆಲ್ಲಿಸಿಕೊಟ್ಟಿದ್ದೀರಿ, ನಿಮ್ಗೆ ಏನ್ ಬೇಕಂತ ಕೇಳಿದಾಗ ಅವಾಗ ನಮ್ಮ ಮಹಾರ್ ಸೈನಿಕರು ಒಂದ್ ಮಾತು ಹೇಳ್ತಾರೆ, ನಮ್ಮಲ್ಲಿ ಸಮಾನತೆ ಇರಬೇಕು ಮತ್ತು ನಮ್ಮಲ್ಲಿ ಎಲ್ಲರಿಗೆ ಶಿಕ್ಷಣವನ್ನು ನೀಡಬೇಕು ಮತ್ತು ಈ ಉದ್ಯೋಗದಲ್ಲಿ ಕೂಡ ಇದು ನೇಮಕ ಮಾಡ್ಕೊಳ್ಬೇಕು ಅಂತೇಳಿ ಅವರು ಒಪ್ಪಿಗೆ ನೀಡಿದಾಗ ಅದ್ರ ಜೊತೆಗೆ ಏನು ಇಲ್ಲಿ ಒಂದು ವಿಜಯ ಸ್ತಂಭವನ್ನು ಕಟ್ಟಬೇಕು, ಅದರಲ್ಲಿ ನಮ್ಮಲ್ಲಿ ಏನು ಐನೂರು ಜನ ಹೆಸರುಗಳನ್ನು ಸಹ ಆ ಸ್ತಂಭದಲ್ಲಿ ಕೆತ್ತಬೇಕಂತೇಳಿ ಕಸಿ ಇವೆಲ್ಲವನ್ನು ವಾಗ್ದಾನ ಮಾಡ್ತಾರೆ. ಬ್ರಿಟಿಷರು ಒಪ್ಪಿಗೆಳ್ತಾರೆ. ಆ ಒಪ್ಪಿಕೊಂಡಂತ ಸಂದರ್ಭದಲ್ಲಿ ಹತ್ತೊಂಬತ್ತು ಹದಿನೆಂಟುನೂರ ಹತ್ತೊಂಬತ್ ನೂರ ಮೂವತ್ತೊಂದರಲ್ಲಿ ಹತ್ತೊಂಬತ್ ನೂರ ಮೂವತ್ತೊಂದರಲ್ಲಿ ಬಾಬಾ ಸಾಹೇಬ್ರವರು ಇಂಗ್ಲೆಂಡ್ನಲ್ಲಿ ಒಂದು ಗ್ರಂಥಾಲಯದಲ್ಲಿ ಹೋದ ಸಂದರ್ಭದಲ್ಲಿ ಈ ಕೊರೆಗಾವದ ಒಂದು ಏನೋ ಪುಸ್ತಕದಲ್ಲಿ ಒಂದು ವಿಷಯ ಬರುತ್ತೆ. ಅವಾಗ ಇದು ಭಾರತ ದೇಶದಲ್ಲಿ, ಅದು ನಾವು ಹುಟ್ಟಿರುವಂತ ದೇಶದಲ್ಲಿ, ನಾವು ಹುಟ್ಟಿದಂತ ರಾಜ್ಯದಲ್ಲಿ ಇದೆ ಅಂದ್ರೆ ನನಗೆ ವಿಚಿತ್ರ ಆಗಿದೆ ಅಂತೇಳಿ ಅಲ್ಲಿಂದನೇ ಆ ಗ್ರಂಥಾಲಯದಿಂದನೇ ಪುನಃ ವಾಪಸ್ ಬಂದು ಈ ಭಾರತ ದೇಶದಲ್ಲಿ ಬಂದು ಕೊರೆಗಾವದ ರೂಟ್ ನೋಡ್ಕೊಂಡು ಅವಾಗೆ ಅಲ್ಲಿರುವಂತದನ್ನ ನೋಡಿ ಮತ್ತೆ ಮಹಾರ್ ಸೈನಿಕರು ಮಹಾರ್ ಜನಾಂಗದವ್ರನ್ನ ಎಲ್ಲ ಸೇರಿ ಈ ಕೊರೆಗಾವದ ಸ್ತಂಭವನ್ನ ಸ್ವಚ್ಛಗೊಳಿಸಿ ಇವತ್ತು ನಮಗೆ ಪ್ರತಿ ವರ್ಷ ಜನವರಿ ಒಂದು ಒಂದರಂದು ಈ ಒಂದು ವಿಜಯೋತ್ಸವನ ಆಚರಿಸೋಕೆ ಅನುಕೂಲ ಮಾಡಿಕೊಟ್ಟಂತ ಬಾಬಾ ಸಾಹೇಬ್ರವರಿಗೆ ಬಹಳ ತುಂಬಾ ತುಂಬಾ ನಾವೆಲ್ಲ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಯಾಕಂದ್ರೆ ಅವ್ರು ಕೊಟ್ಟಂತ ಭಿಕ್ಷೆಯಿಂದಲೇ ನಾವು ಇವತ್ತು ಮಾತಾಡ್ತಾ ಇದೀವಿ, ಹುಟ್ಟುತ್ತಾ ಇದೀವಿ, ಎಲ್ಲೆಲ್ಲೋ ಹೋಗ್ತಾ ಇದೀವಿ ಅಂದ್ರೆ ಅವ್ರು ಕೊಟ್ಟಂತ ಭಿಕ್ಷೆ. ಅದ್ರ ಜೊತೆಗೆ ಬಾಬಾ ಸಾಹೇಬ್ರವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ ಇವತ್ತು ಈ ಗಂಗೋತಿಯಲ್ಲಿ ಎಲ್ಲಾ ಸಂಘಟನೆಯ ಮುಖಂಡರುಗಳು ಸೇರಿ ನಾವು ವಿಜಯೋತ್ಸವವನ್ನು ಆಚರಿಸ್ತಾ ಇದೀವಿ. ಈ ಒಂದು ಕೊರೆಗೋತ್ಸವಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ನಮ್ಮ ಜೈ ಭೀಮ್.
ಎರಡ್ನೂರ ಏಳನೇ ವಿಜಯೋತ್ಸವ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಇವತ್ತು ನಮ್ಮ ಭಾರತ ಇತಿಹಾಸದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತಿನ ಒಂದು ಸಂದರ್ಭ ಹದಿನೆಂಟುನೂರ ಹದಿನೆಂಟರಲ್ಲಿ ನಮ್ಮ ಐದುನೂರು ಈ ಮಹಾರ್ ಜನಾಂಗದವರು ಪೇಶ್ವೆ ವಿರುದ್ಧ, ಬಾಜಿರಾಯನ ವಿರುದ್ಧ ಹೋರಾಟ ಮಾಡಿ ಆ ಯುದ್ಧದಲ್ಲಿ ನಮ್ಮವರು ಗೆಲ್ಲುತ್ತಾರೆ. ನಮ್ಮವ್ರನ್ನ ಬ್ರಿಟಿಷರು ಬಳಸಿಕೊಂಡು ಆಗಿನ ಸಂದರ್ಭದಲ್ಲಿ ಆ ಯುದ್ಧ ನಡೀತೈತಿ. ಆ ಯುದ್ಧ ನಡೆದು ಇವತ್ತು ಎರಡ್ನೂರ ಏಳು ವರ್ಷಗಳ ಕಳೆದವು. ಇವತ್ತು ಅವ್ರನ್ನ ನಾವು ಸ್ಮರಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಗಂಗಾವತಿ ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಇಷ್ಟೇ ಅವತ್ತಿನ ನಮ್ಮ ಮಹಾರ್ ಜನಾಂಗದವರ ಮೇಲೆ ಅನೇಕ ರೀತಿಯ ದಬ್ಬಾಳಿಕೆಗಳು, ದೌರ್ಜನ್ಯಗಳು, ಅತ್ಯಾಚಾರಗಳು, ಆಮೇಲೆ ಅವರು ಮಾಡ್ತಕ್ಕಂಥ ಅನೇಕ ಅಸ್ಪೃಶ್ಯತೆ ಆಚರಣೆ ಎಲ್ಲ ರೂಢಿಯಲ್ಲಿತ್ತು ಆಗಿನ ಸಂದರ್ಭದಲ್ಲಿ. ಅವೆಲ್ಲ ನಮಗೆ ತೊಲಗಲಿ, ನಮಗೆ ಆದ ಒಳ್ಳೆ ರೀತಿಯಿಂದ ಒಳ್ಳೆ ಶಿಕ್ಷಣ ಸಿಗಲಿ, ಒಳ್ಳೆ ನ್ಯಾಯ ಸಿಗಲಿ, ಒಳ್ಳೆ ಸಮಾನತೆ ಸಿಗಲಿ ಅಂತೇಳಿ ಅವತ್ತಿನ ದಿನ ಹೋರಾಟ ನಡೀತು. ಆ ಹೋರಾಟದ ಜಯ ಇವತ್ತಿಗೆ ನಮಗೆ ಸ್ವಲ್ಪ ಹಂತ ಹಂತವಾಗಿ ಹಂತ ಹಂತವಾಗಿ ನಮಗೆಲ್ಲ ಜಾರಿಯಾಗಿದೆ. ಭಾರತ ದೇಶದಲ್ಲಿ ಇವತ್ತು ಅಸ್ಪೃಶ್ಯರು ಅನ್ನೋ ಬದಲು ನಾವೆಲ್ಲರೂ ಸಮಾನವಾಗಿ ಬದುಕ್ತೀವಿ ಅಂತ ಹೇಳಿ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಅವ್ರನ್ನ ಸ್ಮರಿಸುತ್ತಾ ನಾವು ಈ ಕಾರ್ಯಕ್ರಮ ಮುಗಿಸ್ತೀವಿ. ಜೈ ಭೀಮ್.
ಇಡೀ ದೇಶಾದ್ಯಂತ ಇತಿಹಾಸದಲ್ಲಿ ಅಚ್ಚ ಅಳಿಯದೆ ಉಳಿದಿರ್ತಕ್ಕಂಥ ಭೀಮ ಕೋರೆಗಾಂವ್ ವಿಜಯೋತ್ಸವದ ದಿನವಾಗಿದೆ. ಈ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಹಿಂದಿನ ಇತಿಹಾಸವನ್ನ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ಇದು ಎರಡು ನೂರ ಏಳನೇ ವರ್ಷದ ಒಂದು ಭೀಮ ಕೋರೆಗಾಂವ್ ವಿಜಯೋತ್ಸವ. ಇದು ಹದಿನೆಂಟುನೂರ ಹದಿನೆಂಟನೇ ಇಸ್ವಿಯಲ್ಲಿ ಈ ಜನವರಿ ಒಂದರಂದು ವಿಜಯೋತ್ಸವನ್ನ ಆಚರಣೆ ಮಾಡಲಾಗ್ತಾ ಇದೆ. ಇದರ ಹಿನ್ನೆಲೆ ಏನಂತಂದ್ರೆ, ಇವತ್ತು ಬಾಜಿರಾಯ್ ಅಂತಕ್ಕಂಥ ಒಬ್ಬ ಪೇಶ್ವೆಯವರು ಒಂದು ಇಡೀ ನಮ್ಮ ದಲಿತ ಜನಾಂಗದ ಮೇಲೆ ಒಂದು ದಬ್ಬಾಳಿಕೆ, ಅತ್ಯಾಚಾರ ಮತ್ತು ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯಗಳನ್ನ ಮಾಡ್ತಾ ಬಂದಿದ್ರು. ಇಂಥ ಒಂದು ದೌರ್ಜನ್ಯಗಳನ್ನ ಒಂದು ಮಿತಿ ಮೀರಿ ಹೋಗಿತ್ತು. ಅವರ ಅಟ್ಟಹಾಸಕ್ಕೆ ಕೊನೆ ಆಡ್ಬೇಕಂತಂದೇಳಿ ಐದುನೂರು ದಲಿತ ಜನಾಂಗದ ಒಂದು ಎಲ್ಲ ಸೇರಿಕೊಂಡು ಇಪ್ಪತ್ತೈದು ಸಾವಿರ ಜನ ಇರ್ತಕ್ಕಂತ ಪೇಶ್ವೆಗಳನ್ನ ಕೇವಲ ಐದು ನೂರು ದಲಿತರು ಹದಿನೆಂಟುನೂರ ಹದಿನೆಂಟರಲ್ಲಿ ಡಿಸೆಂಬರ್ ಮೂವತ್ತೊಂದರಂದು ಇಡೀ ರಾತ್ರಿ ಯುದ್ಧವನ್ನ ಮಾಡ್ತಾರೆ ಅವ್ರ ಮೇಲೆ. ಆ ಬ್ರಿಟಿಷರು ಈ ಯುದ್ಧಕ್ಕೆ ಅನುಮತಿಯನ್ನ ಕೊಡ್ತಾರೆ. ಆ ಯುದ್ಧದಲ್ಲಿ ಇಪ್ಪತ್ತೈದು ಸಾವಿರ ಜನಗಳನ್ನ ಹಿಮ್ಮಟ್ಟಿಸಿ ಅವರನ್ನ ಸೋಲಿಸುವಲ್ಲಿ ಐದು ನೂರು ಜನ ಒಂದು ಯಶಸ್ವಿ ಆಗ್ತಾರೆ. ನಮ್ಮ ಐದು ನೂರು ಜನ ದಲಿತರಲ್ಲಿ ಇಪ್ಪತ್ತೈದು ಜನ ಮಾತ್ರ ಆ ಒಂದು ಯುದ್ಧದಲ್ಲಿ ಸಾವನ್ನಪ್ತಾರೆ. ಆ ನಂತರ ಆ ವಿಜಯೋತ್ಸವವನ್ನ ಡಿಸೆಂಬರ್ ಮೂವತ್ತೊಂದು ರಾತ್ರಿ ಎಲ್ಲ ರಕ್ತದ ಓಕುಳಿಯನ್ನೇ ಹರಿಸಿ ಯುದ್ಧವನ್ನ ಮಾಡಿ ಆ ಒಂದು ಜನವರಿ ಒಂದರಂದು ಭೀಮಾ ತೀರದ ದಡದ ಮೇಲೆ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ದಲಿತರು ಕೇಕೆಯನ್ನ ಹಾಕುತ್ತಾ ಆ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ. ಅದರ ಅಂಗವಾಗಿ ಇವತ್ತು ಭೀಮ ಕೋರೆಗಾಂವ್ ವಿಜಯೋತ್ಸವನ್ನ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಅದರ ಅಂಗವಾಗಿ ಬ್ರಿಟಿಷರು ಇವತ್ತು ದಲಿತರನ್ನ ಈ ವಿಜಯೋತ್ಸವನ್ನ ಆಚೆ ಒಂದು ಗೆದ್ದು ಬಂದಿದ್ದೀರಿ, ನಿಮಗೆ ಏನ್ ಬೇಕು ಕೇಳ್ರಿ ಅಂತಂದು ಹೇಳಿದಾಗ ಇಡೀ ನಮ್ಮ ದಲಿತ ಜನಾಂಗದವರು ನಮ್ಮ ಎಲ್ಲಾ ಜನಾಂಗಕ್ಕೆ ಶಾಲೆ ಕಾಲೇಜುಗಳು ಬೇಕು, ವಿದ್ಯೆ ಕಲಿಸಬೇಕಾಗಿದೆ, ನಮಗೆ ವಿದ್ಯೆ ಬೇಕಾಗಿದೆ, ಅದಕ್ಕಾಗಿ ನೀವೆಲ್ಲ ನಮ್ಗೆ ವಿದ್ಯೆ ಕಲೀಲಿಕ್ಕೆ ಅನುಮತಿ ಕೊಡ್ಬೇಕಂತೇಳಿ ಬ್ರಿಟಿಷರನ್ನ ಕೇಳಿಕೊಂಡಾಗ ಬ್ರಿಟಿಷರು ಎಲ್ಲ ಶಾಲಾ ಕಾಲೇಜುಗಳನ್ನ ದಲಿತರಿಗಾಗಿ ಒಂದು ಪ್ರಾರಂಭ ಮಾಡ್ತಾರೆ. ಮತ್ತು ದಲಿತರ ಇಪ್ಪತ್ತೈದು ಜನ ಏನ ಯುದ್ಧದಲ್ಲಿ ಸಾವನ್ನಪ್ಪಿದ್ರು ಅವರ ಒಂದು ಸವಿ ನೆನಪಿಗಾಗಿ ಒಂದು ದೊಡ್ಡ ಸ್ಮಾರಕವನ್ನ ನಿರ್ಮಾಣ ಮಾಡಿ ಆ ಸ್ಮಾರಕದಲ್ಲಿ ಇಪ್ಪತ್ತೈದು ದಲಿತರ ಹೆಸರುಗಳನ್ನ ಕೆತ್ತುವ ಮೂಲಕ ಬ್ರಿಟಿಷರು ನಮ್ಮ ದಲಿತರ ಸವಿ ನೆನಪಿಗಾಗಿ ಸ್ಮಾರಕವನ್ನ ಕಟ್ಟಿ ಅಲ್ಲಿ ಕೋರೆಗಾಂವ್ ವಿಜಯೋತ್ಸವವನ್ನ ಆಚರಣೆ ಮಾಡ್ಲಿಕ್ಕೆ ಅನುಮತಿಯನ್ನ ನೀಡ್ತಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗ್ರಂಥಾಲಯದಲ್ಲಿ ಒಂದು ಓದ್ತಾ ಕುಳಿತಂತ ಸಂದರ್ಭದಲ್ಲಿ ಈ ಒಂದು ಕೋರೆಗಾಂವ್ ವಿಜಯೋತ್ಸವದ ಒಂದು ಇತಿಹಾಸ ಆ ಪುಸ್ತಕದಲ್ಲಿ ಬರುತ್ತೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕೋರೆಗಾಂವಕ್ಕೆ ಭೇಟಿಯನ್ನ ನೀಡಿ ಅಲ್ಲಿ ಸ್ಮಾರಕವನ್ನ ಎಲ್ಲ ಮುಚ್ಚೋಗಿರ್ತಕ್ಕಂಥ ಸ್ಮಾರಕವನ್ನ ಸ್ವಚ್ಛಗೊಳಿಸಿ ಪ್ರತಿ ವರ್ಷ ಅಲ್ಲಿ ಆಚರಣೆ ಮಾಡುವಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿಕೊಂಡು ಆ ಜಾತ್ರೆಯಲ್ಲಿ ಕೂಡ ಪ್ರತಿ ವರ್ಷ ಅಂಬೇಡ್ಕರ್ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರು. ಅದರ ಒಂದು ಇತಿಹಾಸವನ್ನ ನಾವೆಲ್ಲ ಅರ್ಥಕೊಳ್ಬೇಕು ಮತ್ತು ಇತಿಹಾಸವನ್ನ ಮರೆತವನು ಇತಿಹಾಸವನ್ನ ಸೃಷ್ಟಿಸಲಾರ ಅಂತಂದೇಳಿ ಹೇಳ್ತಾರೆ. ಹಾಗಾಗಿ ಇವತ್ತು ಇಡೀ ದೇಶಾದ್ಯಂತ ದಲಿತರ ವಿಜಯೋತ್ಸವ ಸ್ವಾಭಿಮಾನದ ವಿಜಯೋತ್ಸವ ಅಂತಂದೇಳಿ ತಿಳ್ಕೊಂಡು ಭೀಮ ಕೋರೆಗಾಂವ್ ವಿಜಯೋತ್ಸವನ್ನ ಆಚರಣೆ ಮಾಡ್ತಾ ಇದ್ವಿ. ಹಾಗಾಗಿ ತಮ್ಮೆಲ್ಲರಿಗೆ ಭೀಮ ಕೋರೆಗಾಂವ್ ವಿಜಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಇಂದು ಗಂಗಾವತಿ ನಗರದಲ್ಲಿ ಎಲ್ಲ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ನಾವೆಲ್ಲರೂ ಸೇರಿ ಇವತ್ತು ಹದಿನೆಂಟುನೂರ ಹದಿನೆಂಟರ ಕೊರಗ ವಿಜಯೋತ್ಸವನ ನಾವಿವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಕೊರಗ ವಿಜಯೋತ್ಸವನ್ನ ಯಾಕಪ್ಪ ನಾವು ಆಚ ಆಚರಣೆ ಮಾಡ್ಬೇಕಂದ್ರೆ ಮುಂದಿನ ಪೀಳಿಗೆಗೆ ಇದರ ಇತಿಹಾಸ ಗೊತ್ತಾಗ್ಲೇಬೇಕಾಗಿದೆ. ಇವ ಸರಿಸುಮಾರು ಹದಿನೆಂಟುನೂರ ಹದಿನೆಂಟರಲ್ಲಿ ಇಪ್ಪತ್ತೈದು ಸಾವಿರ ಪೇಶ್ವೆಗಳು, ಇವತ್ತು ನನ್ನ ಅಣ್ಣ ತಮ್ಮಂದಿರು ಸರಿಸುಮಾರು ಐದ್ನೂರು ಜನ ಇವತ್ತು ಹೋರಾಟ ಮಾಡಿ ಇವತ್ತು ಇಪ್ಪತ್ತೈದು ಸಾವಿರ ಜನರನ್ನ ಸೋಲಿಸುವ ಮುಖಾಂತರ ರಕ್ತದ ಹೋಕಳೆಯನ್ನೇ ಹರಿಸಿದ್ರು. ಭೀಮಾ ತೀರ ನದಿಯ ತೀರ ದಡದಲ್ಲಿ ಇವತ್ತು ಅಂತ ಅತ್ಯಂತ ದೊಡ್ಡ ಹೋರಾಟವನ್ನ ಮಾಡಿದ್ರು. ಇವತ್ತು ಯಾಕಪ್ಪ ಇದು ಇತಿಹಾಸ ನಾವು ಹೇಳೋದು ತಿಳಿಸುವಂತ ಅವಶ್ಯಕತೆ ಇದೆ ಅಂದ್ರೆ, ನಾವು ಎಷ್ಟು ಶೋಷಣೆ ಅನುಭವಿಸಿದೀವಿ, ನಾವು ಯಾಕಪ್ಪ ಇಷ್ಟೊಂದು ಕಷ್ಟದಲ್ಲಿ ಇದೀವಿ ಅನ್ನೋದಕ್ಕೆ ಒಂದು ಸ್ಪಷ್ಟವಾದ ಉದಾಹರಣೆ. ಇವತ್ತು ಅನೇಕ ವರ್ಷಗಳ ಕಾಲದಿಂದನೂ ನಮಗೆ ಅನ್ಯಾಯ ಆಗ್ತಲೇ ಬಂದಿದೆ. ಇವತ್ತು ಕೊರಗ ವಿಜಯೋತ್ಸವನ್ನ ನಾವು ಆಚರಣೆ ಮಾಡಲೇಬೇಕು. ನಮ್ಮ ಮುಂದಿನ ಪೀಳಿಗೆಗೆ ನಾವು ಇತಿಹಾಸವನ್ನ ತಿಳಿಸಲೇಬೇಕು. ಇವತ್ತು ನಾವೆಲ್ಲ ಮುಖಂಡರುಗಳ ಉದ್ದೇಶ ಸಹ ಅದೇ ಆಗಿದೆ. ಯಾಕಂದ್ರೆ ನಮ್ಮ ಇತಿಹಾಸ ಗೊತ್ತಾಗೋದ್ರಿಂದ ನಮ್ಮ ಸಾಹಸ ಮತ್ತು ಶೌರ್ಯ ಯಾವ ರೀತಿ ಇದೆ ನಮ್ಮ ಅಣ್ಣ ತಮ್ಮಂದಿರದು, ನಮ್ಮ ದಲಿತ ಜನಾಂಗದ ಮೇಲೆ ಯಾವ ರೀತಿ ಅಂದು ಅತ್ಯಾಚಾರ ಆಗ್ತಾ ಇತ್ತು, ಅನಾಚಾರ ಆಗ್ತಾ ಇತ್ತು, ದೌರ್ಜನ್ಯ ಆಗ್ತಾ ಇತ್ತು, ನಾವು ಆರ್ಥಿಕವಾಗಿ ಯಾಕೆ ಹಿಂದೆ ಉಳಿದಿದೀವಿ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಇವತ್ತು ಇಪ್ಪತ್ತೈದು ಸಾವಿರ ಜನರನ್ನ ಸೋಲಿಸುವ ಮುಖಾಂತರ ಇವತ್ತು ನಾವು ಇವತ್ತು ಕೊರಗ ವಿಜಯೋತ್ಸವನ್ನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಸನ್ನಿಧಿಯಲ್ಲಿ ನಾವು ಆಚರಣೆ ಮಾಡ್ತಾ ಇದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಸಂವಿಧಾನದ ಬಗ್ಗೆ ನಾವು ಬಹಳಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಅವಶ್ಯಕತೆ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಗುರುಗಳು, ಅವರು ಮಾರ್ಗ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೀತಾ ಇದ್ದೀವಿ. ಯಾಕಂದ್ರೆ ಬರೇ ಆಚರಣೆ ಜೊತೆ ಜೊತೆಯಲ್ಲಿ ನಮ್ಮ ಬೈ ರಕ್ತದಲ್ಲೇ ನಾವು ಆಚರಣೆಯನ್ನ ಅನುಸರಿಸಬೇಕಾದ ಅವಶ್ಯಕತೆ ಇದೆ. ನಾನು ಅಂಬೇಡ್ಕರ್ ನಗರದಲ್ಲಿ ಹುಟ್ಟಿರೋದ್ರಿಂದ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು ಬೈ ಬ್ಲಡ್ ನಲ್ಲೇ ನನಗೆ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಮತ್ತೊಮ್ಮೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೆ ಕೊರಗ ವಿಜಯೋತ್ಸವದ ಶುಭಾಶಯಗಳನ್ನ ಹೇಳಕ್ ಬಯಸ್ತಾ ಇದ್ದೀನಿ.